ನೋಡಿ ಗೈಸ್, ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಕಡಲೆ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಇದಕ್ಕೆ ನಾನು ಕಾಯಿ ಸೇ
ಉದ್ದಿನವಡೆ ಮಾಡೋದಕ್ಕೆ ನಾನು ಒಂದು ಕಪ್ಪಷ್ಟು ವೈಟ್ ಉದ್ದಿನ ಕಾಳು ತೊಗೊಂಡಿದ್ದೀನಿ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಎರಡು ಸಲ ವಾಶ್ ಮಾಡ್ಕೋಬೇಕು ನೀರಲ್ಲಿ. ಈಗ ವಾಶ್ ಮಾಡಾಗಿದೆ. ವಾಶ್ ಮಾಡಿದ ನಂತರ ನಾವು ನೀರಿನಲ್ಲಿ ಒನ್ ಅವರ್ ನೆನೆಸೋಕ್ಕಿಡಬೇಕು. ಇವಾಗ ನೆಂದಿದೆ, ಅದನ್ನು ಸೋರಿಸ್ಕೊಂಡು ನೀರೆಲ್ಲ ತೆಗಿಬೇಕು. ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇವಾಗ ರುಬ್ಕೋಬೇಕು. ಒಂದು ಬೌಲ್ನ ತಗೊಂಡು ರುಬ್ಕೊಂಡಿರೋ ಹಿಟ್ಟನ್ನು ಬೌಲ್ಗೆ ಸೇರಿಸ್ಕೊಳ್ಳೋಣ. ಹೋಟೆಲ್ ಸ್ಟೈಲ್ ರೀತಿಯೇ ಚೆನ್ನಾಗಿ ಬರುತ್ತೆ ಉದ್ದಿನವಡೆ. ಮೇಲೆ ಗರ್ಗರಿಯಾಗಿರುತ್ತೆ, ಒಳಗಡೆ ಸ್ಮೂತಾಗೂ ಕೂಡ ಇರುತ್ತೆ. ಒಂದು ಮೂರು ನಿಮಿಷ ಹಿಟ್ಟನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಕೈಯಲ್ಲಿ. ಇಲ್ಲಾಂದರೆ ಒಂದು ಸ್ಪೂನ್ ತಗೊಂಡು ಈ ಥರ ಚೆನ್ನಾಗಿ ತಿರುಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಹಿಟ್ಟು ಚೆನ್ನಾಗಿ ಸ್ಮೂತಾಗಿ ಬರುತ್ತೆ.
ಈಗ ತೆಂಗಿನಕಾಯಿನ ಸಣ್ಣಕ್ಕೆ ಕಟ್ ಮಾಡಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣದಾಗಿ ಹಚ್ಕೊಂಡು ಆ್ಯಡ್ ಮಾಡ್ಕೊಳ್ಳೋಣ. ಎರಡು ಹಸಿರು ಮೆಣಸಿಕಾಯಿನೂ ಕೂಡ ಸಣ್ಣದಾಗಿ ಹಚ್ಕೊಂಡು ಸೇರಿಸ್ಕೊಳ್ಳೋಣ.
ಕರಿಮೆಣಸು ಕೂಡ ಸಣ್ಣದಾಗಿ ಸ್ವಲ್ಪ ಚೆಚ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ.
ಶುಂಠಿ ಪೀಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಆ್ಯಡ್ ಮಾಡಾಗಿದೆ, ಮಿಕ್ಸ್ ಮಾಡ್ಕೊಳ್ಳೋಣ.
ಗೈಸ್, ಇವಾಗ ಮಿಕ್ಸ್ ಮಾಡಾಗಿದೆ ನೋಡಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀವು ಕೂಡ ನೋಡಿಕೊಂಡು ಈ ಥರ ಮಾಡ್ಕೊಳ್ಳಿ. ನಿಮಗೆ ತೆಳ್ಳ ಆಗಿಬಿಟ್ರೆ ಹಿಟ್ಟು ಒಂದು ಸ್ಪೂನು ಎರಡು ಸ್ಪೂನಷ್ಟು ನೀವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೋದು. ನಾನು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿಲ್ಲ, ಉದ್ದಿನ ಕಾ ಬೇಳೆನ ನಾನು ರುಬ್ಬಿಟ್ಟು ಹಾಗೆ ತಗೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ತೆಳ್ಳ ಹಾಕ್ತು ಅಂತ ಹೇಳಿದ್ರೆ ಮಾತ್ರ ನೀವು ಅಕ್ಕಿ ಹಿಟ್ಟ ಸೇರಿಸ್ಕೋಬೋದು. ಇವಾಗ ರೆಡಿಯಾಗಿದೆ ನೋಡಿ ಗೈಸ್. ಈಗ ಎಣ್ಣೆಲಿ ಕರಿಯೋಣ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಕೂಡ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿಲ್ಲ. ಈಗ ಒಂದು ಬಾಂಡಲಿ ತೊಗೊಂಡು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದು ಬಿಸಿಯಾದ ನಂತರ ಈಗ ನಾವು ಎಣ್ಣೆನ ಸೇರಿಸ್ಕೊಳ್ಳೋಣ. ಈಗ ಎಣ್ಣೆ ಸೇರಿಸ್ಕೊಂಡಾಗಿದೆ. ಈಗ ಸ್ವಲ್ಪ ಅದು ಕಾಯಬೇಕು, ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಅದಾದ ನಂತರ ನಾವು ಉದ್ದಿನವಡೆ ಕರೀಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಕೈನ ತ್ಯಾವ ಮಾಡಿಕೊಂಡು ನಿಂಬೆಹಣ್ಣು ಗಾತ್ರದಷ್ಟು ನಾವು ಈ ಥರ ಹಿಟ್ಟು ತಗೊಂಡು ರೌಂಡ್ ಮಾಡ್ಕೋಬೇಕು. ಉಂಡೆನ ತಗೊಂಡು ಕೈಯಲ್ಲಿ ತಟ್ಕೊಂಡು ಮಧ್ಯದಲ್ಲಿ ಹೋಲ್ ಮಾಡಿ ಎಣ್ಣೆ ಕಾದ ನಂತರ ಈ ತ ಬಾಣಲಿಗೆ ಬಿಟ್ಕೋಬೇಕು. ಒಂದೊಂದಾಗಿ ಎಣ್ಣೆಗೆ ಹಾಕ್ಕೊಂಡು ನಾವು ಬರಬೇಕು. ಅಡುಗೆ ಸೋಡಾ ಕೂಡ ನಾವು ಆ್ಯಡ್ ಮಾಡ್ಕೋಬೋದು. ನಾನು ಆ್ಯಡ್ ಮಾಡಿಲ್ಲ, ಯಾಕಂದರೆ ನಮಗೆ ಸೋಡಾ ಆಗಲ್ಲ, ಎಣ್ಣೆ ಕೂಡ ಹೀರ್ಕೊಳ್ಳುತ್ತೆ ಅಂತಂದ್ಬಿಟ್ಟು ನಾನು ಸೇರಿಸ್ಕೊಂಡಿಲ್ಲ. ನೀವು ಬೇಕು ಅಂತಂದರೆ ನೀವು ಸೇರಿಸ್ಕೋಬೋದು. ಒಂದು ಬೌಲಷ್ಟು ನೆನೆಸ್ಕೊಂಡ್ರೆ ಒಂದು ನಾಲ್ಕು ಜನ ತಿನ್ಬೋದು. ಒಬ್ಬೊಬ್ಬರಿಗೆ ಒಂದು ಐದೈದು ವಡೆ ಕೂಡ ಬರುತ್ತೆ. ನಾವು ಹೊರಗಡೆ ತಿನ್ನೋದು ಕೂಡ ತಪ್ಪುತ್ತೆ. ನೋಡಿ ಗೈಸ್, ಫ್ರಂಟು ಬ್ಯಾಕು ಕೂಡ ಈ ಥರ ಬೇಯಿಸ್ಕೊಂಡು ಬರಬೇಕು. ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಸ್ಮೂತಾಗಿರುತ್ತೆ.
ಗೈಸ್, ಇವಾಗ ಆಗಿದೆ ನೋಡ್ಬೋದು. ಈ ಥರ ಕ್ರಿಸ್ಪಿಯಾಗಿ ನಾವು ಬೇಯಿಸ್ಕೋಬೇಕು. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ತಗೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬೇಗನೂ ಕೂಡ ಆಗುತ್ತೆ. ಒನ್ ಅವರ್ ಅಷ್ಟೇ ಉದ್ದಿನ ಕಾಳನ್ನ ನೆನೆಸ್ಕೋಬೇಕಾಗಿರೋದು. ಉದ್ದಿನ ಕಾಳು ಅಂತ ಹೇಳಿದ್ರೆ ವೈಟ್ ಉದ್ದಿನ ಕಾಳು. ಉದ್ದಿನ ಕಾಳು ಅಂದರೆ ಕಪ್ಪುದು ಅಂತ ಅನ್ಕೋಬಿಟ್ಟಿರಾ, ವೈಟ್ ಬೇಳೆ. ನೋಡಿ ಗೈಸ್, ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಕೊನೆಯಲ್ಲಿ ನಾನು ಈ ಥರ ಕರಿಬೇವು ಸೊಪ್ಪನ್ನ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ ಗೈಸ್, ನೋಡ್ಬೋದು.
ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ ಗೈಸ್. ಈ ಥರ ಹಾಕ್ಕೊಂಡ್ರೆ ಕರ್ಮ್ ಕುರ್ಮ್ ಕರ್ಮ್ ಕುರ್ಮ್ ಅಂತ ತಿನ್ಬೋದು. ನಾನು ಕಡಲೆ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಇದಕ್ಕೆ ನಾನು ಕಾಯಿ ಸೇರಿಸಿಲ್ಲ, ಬರೀ ಹುರ್ಗಡ್ಲೆ ಚಟ್ನಿ ಮಾಡಿದ್ದೀನಿ. ತುಂಬಾ ಟೇಸ್ಟ್ ಇರುತ್ತೆ ಇದಕ್ಕೆ.
ಗೈಸ್, ಇವಾಗ ರೆಡಿಯಾಗಿದೆ ಉದ್ದಿನವಡೆ ಕುರುಮ್ ಕರ್ಮ್ ಅಂತ ಈವ್ನಿಂಗ್ ಸ್ನ್ಯಾಕ್ಸು ಕೂಡ. ಮತ್ತು ಮಾರ್ನಿಂಗ್ ನಾವು ಇಡ್ಲಿ ಮಾಡಿಕೊಂಡ್ರೆ ನಮಗೆ ಜೊತೆಯಲ್ಲಿ ಉದ್ದಿನವಡೆ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ ಇಡ್ಲಿಗೂ ವಡೆಗೂ. ಮತ್ತು ನಾನು ಕಡಲೆ ಚಟ್ನಿ ಕೂಡ ಮಾಡಿದ್ದೀನಿ, ತುಂಬಾ ಟೇಸ್ಟ್ ಇರುತ್ತೆ. ನೀವು ಕೂಡ ಈವ್ನಿಂಗ್ ಸ್ನ್ಯಾಕ್ಸ್ ಆಗಲಿ, ರಿಲೇಷನ್ ಬರಲಿ, ಇಲ್ಲ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಲಿ ನೀವು ಮಾಡ್ಕೋಬೋದು. ರೆಡಿ ಟು ಈಟ್ ಉದ್ದಿನವಡೆ. ಗೈಸ್, ಈ ವಿಡಿಯೋ ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ನನಗೆ
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.
Tacando caralho, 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 caralho.